ಆಸೆ ಇಂದಿನ ಸಂಚಿಕೆಯಲ್ಲಿ ಸೂರ್ಯ ಅವರು, ಈ ಮನೋಜ ನಿಂದು ವ್ಯಾಲ್ಯೂ ಖಾಲಿ ಹದಿನೇಳು ಲಕ್ಷ ಏನೋ ಅಂತ ಹೇಳ್ತಾರೆ. ಸೂರ್ಯ, ಯಾಕೆ ಈ ಥರ ಅವಮಾನ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಅವಮಾನ ಮಾಡಿದೆ ಮತ್ತೇನು, ಇವನಿಗೂ ಮನೋಜ್ಗೆ ಗೋಸ್ಕರ ಮದುವೆ ಆಗದೆ ಪಾರ್ಲರಿಗೋಸ್ಕರ ಮದುವೆ ಆಗಿದೆಯಾ ಅಂತ ಹೇಳ್ತಾರೆ. ಆಗ ಶಾಂತಿಯವರು, ರೀ ನೋಡ್ರಿ ಏನೇನೋ ಹೇಳ್ತಾ ಇದ್ದಾರೆ ಅಂತ ರಂಗನಾಥ್ ಅವರಿಗೆ ಹೇಳ್ತಾರೆ. ಆಗ ರಂಗನಾಥ್ ಅವರು, ಅಮ್ಮವ್ರೆ ನಾ ಏನು ಹೇಳಲಿ ಅಮ್ಮವ್ರೆ, ಈಗ ಹಾಂ ಏನು ಗೊತ್ತಿಲ್ಲದೆ ನಾ ಇಷ್ಟು ಕೆಲಸ ಮಾಡಿದ್ಯಾ ನೀನು ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಅಪ್ಪ ನೋಡಿದ್ಯಪ್ಪ ಯಾವ ಥರ ಮಾಡಿದ್ದಾರೆ ಅಂತ ಹೇಳ್ತಾರೆ. ರೋಹಿಣಿ ಪಾರ್ಲರಿಟ್ಟು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ರೀ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ತುಂಬ ಚೆನ್ನಾಗಿ ಕಟ್ತೀರಾ ಕಥೆನ, ಮೀನೂ ಕಟ್ತಾಳೆ ಹೂವನ್ನ, ಹಾಗಾಗಿ ಅವಳಿಗೂ ಒಂದು ಹತ್ತು ಲಕ್ಷ ಕೊಡಿಸ್ಬಿಡಿ, ಮಾರ್ಕೆಟ್ ಏರಿಯಾದಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಹೂವು ಕಟ್ಕೊಳ್ಳೋಕ್ಕೆ ಒಂದು ಹತ್ತು ಲಕ್ಷ ಮನೆ ಮೇಲೆ ಲೋನ್ ಮಾಡಿ ಕೊಡಿ. ಮತ್ತು ರವಿ, ನಿನಗೆಷ್ಟು ಬೇಕು ರೆಸ್ಟೋರೆಂಟಿಗೆ ಅಂತ ಸೂರ್ಯ ಅವರು ಕೇಳ್ತಾರೆ. ಅವಾಗ ಸೂರ್ಯ ಅವರು, ಒಂದು ಹತ್ತು ಲಕ್ಷ ಬೇಕಾಗ್ಬೋದಾ, ಹಂಗಾರೆ ತಗೊಳ್ಳಿ, ಮನೆ ಮೇಲೆ ಸಾಲ ಮಾಡೋಣ ಅಂತ ಹೇಳ್ತಾರೆ. ಯಾಕೆ ಈ ಪೌಡ್ರಮ್ಮಿಗೆ ಕೊಟ್ಟಿಲ್ವಾ ಹದಿನೇಳು ಲಕ್ಷನಾ ಅಂತ ಹೇಳ್ತಾರೆ. ಆಗ ರೋಹಿಣಿಯವರು ಸೂರ್ಯ ಅಂತ ಹೇಳ್ತಾರೆ. ಏಯ್ ಏಯ್ ಏನೀಗ ಏನೀಗ ಅಂತ ಹೇಳ್ತಾರೆ ಸೂರ್ಯ ಅವರು. ಕಡೆಗೆ ಮೇನ್ ಶಾಂತಿಯವರು, ರೀ ಹೇಯ್ ಏನೋ ಹೇಳ್ತಾ ಇದೀಯ ನೀನು, ಹಾಂ ಅತ್ತಿಗೆಗೆ ತಾಯಿ ಸಮಾನ ಆ ಥರ ಮಾತಾಡ್ತೀಯ ಅಂತ ಹೇಳ್ತಾರೆ. ಸೂರ್ಯ ಅವರು, ಅತ್ತಿಗೆ ಅಂದರೆ ಮನೇನ ಬೆಳಗಿಸ್ಬೇಕು, ಮನೇನ ಕುಗ್ಸೋದಲ್ಲ ಅಂತ ಹೇಳ್ತಾರೆ. ಆಗ ಶಾಂತಿಯವರು, ಅವಳು ಏನು ಅವಳು ಸ್ಟೇಟಸ್ ಏನು ಗೊತ್ತಿಲ್ಲದೆ ಮಾತಾಡ್ತಾ ಇದೀಯಾ, ಇನ್ನು ನಾಲ್ಕೇ ನಾಲ್ಕು ದಿನದಲ್ಲಿ ನಿನಗೆ ದುಡ್ಡು ಬರುತ್ತೆ, ಹತ್ತು ಲಕ್ಷ ಬರುತ್ತೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಹತ್ತು ಲಕ್ಷ ಅಲ್ಲ ಹದಿನೇಳು ಲಕ್ಷ ಅಂತ ಹೇಳ್ತಾರೆ ಬಡ್ಡಿ ಸಮೇತ. ಹಾಂ ಬರುತ್ತೆ, ಬಂದೇ ಬರುತ್ತೆ, ಇದು ಖಾಲಿ ಬಿಸ್ಕೆಟ್ ಬಿಸ್ಕೆಟ್ ತಿನ್ನೋ ಲೆಕ್ಕ ಅವಳಿಗೆ ರೋಹಿಣಿಗೆ ಅಂತ ಹೇಳ್ತಾರೆ. ಆಗ ರೋಹಿಣಿಯವರು ಅತ್ತೆ ಕಡೆ ನೋಡ್ತಾರೆ. ಆಗ ಶಾಂತಿಯವರು, ಇನ್ನು ನಾಲ್ಕು ದಿನದಲ್ಲಿ ಕೊಟ್ಟೇ ಕೊಡ್ತೀವಿ ಹದಿನೇಳು ಲಕ್ಷ ಅಂತ ಹೇಳಿ ಸೂರ್ಯಂಗೆ ಹೇಳ್ತಾರೆ. ಹದಿನೇಳು ಲಕ್ಷ ಬಡ್ಡಿ ಸಮೇತ ರೋಹಿಣಿ ಕೊಡ್ತಾಳೆ ಅಂತ ಸೂರ್ಯ ಅವರಿಗೆ ಶಾಂತಿಯವರು ಹೇಳ್ತಾರೆ. ಅತ್ತೆ ಅಂತ ರೋಹಿಣಿ ಹೇಳ್ತಾರೆ. ನೀ ಸುಮ್ಮನಿರಮ್ಮ, ನಾವು ಕೊಟ್ಟೇ ಕೊಡ್ತೀವಿ, ಇದೇ ವಾರದಲ್ಲಿ ಹದಿನೇಳು ಲಕ್ಷ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ತಾರೆ. ಸೂರ್ಯ ಅವರು, ಹೌದಾ, ಚಾಲೆಂಜ್ ಮಾಡ್ತಿದ್ಯಾ? ಹಾಂ ಚಾಲೆಂಜ್ ಮಾಡ್ತಾ ಇದ್ದೀನಿ ಕಣೋ, ಈ ವಾರದಲ್ಲಿ ಕೊಡ್ತೀವಿ ಅಂತ ಶಾಂತಿಯವರು ಹೇಳ್ತಾರೆ. ಅದು ಹೆಂಗೆ ಕೊಡ್ತೀಯಾ ಅಂತ ಸೂರ್ಯ ಅವರು ಹೇಳ್ತಾರೆ. ಹೌ ಹೌದಾ, ಹಾಗಾದರೆ ಒಂದು ದುಡ್ಡನ್ನು ಕಳ್ತನ ಆಗಿದೆಯಲ್ಲ, ಓ ಹಾಗಾದರೆ ಒಂದು ದುಡ್ಡು ಮನೋಜಿಗೆ ಕೊಟ್ಟಿರ್ತೀಯ, ಇಲ್ಲ ಮನೋಜನೇ ಹುಡುಗರನ್ನ ಬಿಟ್ಟು ಕಳ್ತನ ಮಾಡಿಸಿರ್ತಾನೆ ಅಂತ ಹೇಳ್ತಾರೆ. ಮನೋಜ ಆಗ ಸೂರ್ಯ ಏನು ಹೇಳ್ತಾ ಇದೆಯೋ ಅಂತ ಹೇಳ್ತಾರೆ. ಇನ್ನು ನಾಲ್ಕೇ ದುಡ್ಡು ದಿನದಲ್ಲಿ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಶಾಂತಿಯವರು ಹೇಳ್ತಾರೆ. ಅಷ್ಟು ಹೇಳಿ ಶಾಂತಿಯವರು ಆ ಕುರ್ಚಿಯನ್ನು ಹಾಕಿರ್ತಾರಲ್ಲ, ಕುರ್ಚಿನ ಸರಿಸಿ ರೂಮ್ ಒಳಗಡೆ ಹೋಗ್ತಾರೆ. ಅವ್ರ ಹಿಂದೆ ಮನೋಜನು ಹೋಗ್ತಾನೆ. ಎಲ್ಲರೂ ಅವರವರ ರೂಮಿಗೆ ಹೋಗ್ತಾರೆ. ರೋಹಿಣಿ ಅವರು ಅಲ್ಲೇ ನಿಂತ್ಕೊಂಡಿರ್ತಾರೆ.
ಈ ಕಡೆ ರೂಮ್ ಒಳಗಡೆ ಸೂರ್ಯ ಅವರು, ಅಯ್ಯೋ ಸಾರಿ ಕಣೆ, ಈ ಅವಾಂತರದಲ್ಲಿ ನಿನ್ನ ಮನೆಗೆ ಹೋಗಲಿಲ್ಲ, ನಿಮ್ಮ ಮನೆಗೆ ಬಾ ಈಗ ಹೋಗೋಣ ಅಂತ ಹೇಳ್ತಾರೆ. ಈ ಬೇಡ ಬಿಡು, ಈಗ ಲೇಟಾಗಿದೆ ಅಂತ ಮೀನಾ ಅವರು ಹೇಳ್ತಾರೆ. ಈ ಬಾಡಿಗೆನೂ ಮಿಸ್ ಆಗೋಯ್ತಲ್ಲ ಅಂತ ಹೇಳ್ತಾರೆ. ಹೌದು ಕಣೆ, ಬಾಡಿಗೆನೂ ಮಿಸ್ ಆಯಿತು, ಬಡ್ಡಿಯವರು ದುಡ್ಡು ತುಂಬಲಿಕ್ಕಾಗ್ತಿತ್ತು ಅಂತ ಸೂರ್ಯ ಅವರು ಹೇಳ್ತಾರೆ. ನೋಡ್ದಾ ಅವಾಂತರ, ಇರಲಿ ಬಿಡು, ಚೆನ್ನಾಗಾಯಿತು, ನೀನು ಅಲ್ಲಿಗೆ ಫೈನಾನ್ಸ್ ಆಫೀಸಿಗೆ ಹೋಗದೇ ಇದ್ದಿದ್ರೆ ಏನೂ ಗೊತ್ತೇ ಆಗೋದಿಲ್ಲಾಗಿತ್ತು ಇಷ್ಟೊಂದು ಅವಾಂತರ ಆಗಿರೋದು ಅಂತ ಸೂರ್ಯ ಅವರು ಹೇಳ್ತಾರೆ. ನೋಡ್ದಾ ಹೊರಗಡೆ ಯಾವ ಥರ ಮಾತಾಡ್ತಾರೆ, ಎಷ್ಟು ಆವಾಜ್ ಹಾಕ್ತಾರೆ, ಅಷ್ಟೆಲ್ಲ ತಪ್ಪು ಮಾಡಿದ್ರು ಮತ್ತು ಮಾತಾಡ್ತಾರೆ ಅಂತ ಸೂರ್ಯ ಅವರು ಹೇಳ್ತಾರೆ. ಮೀನಾ ಹೇಳ್ತಾಳೆ, ನೀವು ಹೂವಿನ ಅಂಗಡಿ ಹಾಕೋದಕ್ಕೆ ದುಡ್ಡು ಕೇಳಿದ್ರಿ, ಹಾಂ ನಮಗೂ ದೊಡ್ಡ ಬೆ ದೊಡ್ಡವರಾಗಬೇಕು ಅಂತ ಆಸೆ ಆಗಲ್ವಾ? ಮೀನಾ ಅವರು, ಆಗ ನನಗೇನು ಅಷ್ಟೊಂದು ದುರಾಸೆ ಇಲ್ಲ, ಹೂವಿನ ಅಂಗಡಿ ಹಾಕೋದಾದರೆ ನಮ್ಮ ದುಡ್ಡಲ್ಲೇ ಹಾಕೋಣ, ಹಾಕಬೇಕು ಅಂತ ಹೇಳ್ತಾರೆ. ನನಗೇನು ಆ ಥರ ಆಸೆ ಇಲ್ಲ, ನನ್ನ ತಂಗಿ ತಂಗಿನ ತಮ್ಮನ್ನ ಚೆನ್ನಾಗಿ ಓದಿಸ್ಬೇಕು ಅನ್ ಬಿಟ್ಟರೆ ಈಗ ಮದುವೆ ಆಗಿ ಈ ಕಡೆ ಬಂದಿದ್ದೀನಿ, ನಮ್ಮ ತಾಯಿಯವರು ಅದನ್ನೇ ಯೋಚನೆ ಮಾಡ್ತಾ ಇರ್ತಾರೆ, ಮತ್ತು ಈ ಕೆಲಸದಲ್ಲಿ ನನಗೆ ಅದು ನೆನಪಾಗೋದಿಲ್ಲ ಅಂತ ಮೀನಾ ಹೇಳ್ತಾರೆ. ಮೀನಾ ಮರ್ತೋ ಸೂರ್ಯ ಅವರು ಅವಾಗ ಮರ್ತೋಯ್ತು ಅನ್ಬೇಡ, ನೆನಪಾಗ್ತಾ ಇಲ್ಲ ಅಂತ ಅಷ್ಟೇ ಹೇಳು. ಹೌದು, ಅತ್ತೆಯವರು ಸರಿಯಾದ ಟೈಮಲ್ಲಿ ದುಡ್ಡು ಕೊಡ್ತಾರಾ ಅಂತ ಕೇಳ್ತಾರೆ. ಯಾವ ಚಂಬೇಶ್ವರನಿಗೆ ಗೊತ್ತು ಅಂತ ಸೂರ್ಯ ಅವರು ಹೇಳ್ತಾರೆ. ಇದನ್ನು ರೂಮ್ ಎದುರುಗಡೆ ನಿಂತ್ಕೊಂಡು ಶಾಂತಿಯವರು ಕೇಳ್ತಾ ಇರ್ತಾರೆ. ಮೀ ಒಂದು ಹೀಗೆ ಮಾಡ್ಬೋದು, ಮೀನಾ ಹೇಳ್ತಾಳೆ ಸೂರ್ಯ ಅವರಿಗೆ, ಹೀಗೆ ಮಾಡಿದ್ರೆ ಅವರಪ್ಪ ಮಲೇಷ್ಯಾದಲ್ಲಿ ದೊಡ್ಡ ಶ್ರೀಮಂತರಂತೆ, ಅವರು ರೋಹಿಣಿ ಮುಖಾಂತರ ಅವರಪ್ಪನಿಗೆ ಹೇಳಿ ದುಡ್ಡು ಇಸ್ಕೋಬೋದು ಅಂತ ಶಾಂತಿಯವರು ಹೇಳ್ತಾರೆ. ಹಾಗಾದರೆ ಮೊದಲೇ ಇಸ್ಕೋಬೇಕಾಗಿತ್ತಲ್ಲ, ಮತ್ತೆ ಯಾಕೆ ಇಷ್ಟು ತಡ ಮಾಡಿದ್ರು ಅಂತ ಸೂರ್ಯ ಅವರು ಹೇಳ್ತಾರೆ. ಆಗ ಮೀನಾ ಅವರು ಹಾಂ ಇಸ್ಕೊಂಡ್ರು ಇಸ್ಕೋಬೋದು ಅಂತ ಹೇಳ್ತಾರೆ. ಶಾಂತಿಯವರು ಹಾಂ ಇದೇ ಸರಿಯಾದ, ಹೌದು ನನ್ನ ಸೊಸೆ ಅವರಿಗೆ ಮಗಳು, ಕೇಳಿದ್ರೆ ಕೊಟ್ಟೇ ಕೊಡ್ತಾರೆ ಅಂತ ರೋಹಿಣಿ ಹತ್ರ ಬಂದು, ಅಮ್ಮ ನೀವು ಹೇಳಿದ್ರೆ ಕೊಟ್ಟೇ ಕೊಡ್ತಾರೆ ಒಂದು ನಿಮಿಷದಲ್ಲಿ ಅಂತ ಶಾಂತಿಯವರು ಹೇಳ್ತಾರೆ. ನಿಮ್ಮ ಅಪ್ಪ ಅವರಿಗೆ ಫೋನ್ ಮಾಡಿ ನಿಧಾನಕ್ಕೆ ಮಾತಾಡ್ತಾ ಮಾತಾಡ್ತಾ ಈ ಮನೆ ವಿಷಯನೂ ಹೇಳಮ್ಮ, ನಾನು ಹೇಳಮ್ಮ ರೋಹಿಣಿ ಅಂತ ಶಾಂತಿಯವರು ಹೇಳ್ತಾರೆ. ಅತ್ತೆ, ನಾನು ಅವ್ರ ಹತ್ರ ಹೇಗೆ ಮಾತಾಡಲಿ, ಅವ್ರ ಹತ್ರ ಮಾತಾಡಲೇಬಾರ್ದು ಅಂತ ಮಾಡಿದ್ದೀನಿ ಅಂತ ಹೇಳ್ತಾರೆ ರೋಹಿಣಿಯವರು. ಶಾಂತಿ ಅವರು ಹೇಳ್ತಾರೆ, ನಿನ್ನನ್ನು ನಿಮಗೋಸ್ಕರ ನಾನು ಮನೆಯ ಪತ್ರ ಅಡ ಇಟ್ಟು ದುಡ್ಡು ತಗೊಬಂದು ಕೊಟ್ಟನಲ್ಲಮ್ಮ, ನೀ ಏನು ಚಿಂತೆ ಮಾಡಬೇಡ, ಅವ್ರೇನು ಹೇಳೋದಿಲ್ಲ, ನೀನು ಕಾಲ್ ಮಾಡಿ ಹೇಳು ಮನೆ ವಿಷಯ ಅಂತ ಹೇಳ್ತಾರೆ. ಆವಾಗ ರೋಹಿಣಿಯವರು ಆ ಕಡೆ ತಿರ್ಕೊಂಡಿರ್ತಾರೆ. ಆಗ ಶಾಂತಿಯವರು, ರೋಹಿಣಿ ಇಷ್ಟೊಂದು ಹಠ ಮಾಡಬೇಡ್ದಮ್ಮ, ನೀನು ಫೋನ್ ಮಾಡಿ ಅವ್ರಿಗೆ ಹೇಳಮ್ಮ ಅಂತ ಶಾಂತಿಯವರು ಹೇಳ್ತಾರೆ. ಶಾಂತಿಯವರು ಆಗ, ರೋಹಿಣಿ ನನ್ನ ಮಾನ ಮರ್ಯಾದೆಲ್ಲ ನಿನ್ನ ಕೈಯಲ್ಲಿದೆ ಅಮ್ಮ ಅಂತ ಹೇಳ್ತಾರೆ. ದೊಡ್ಡ ಮನಸ್ಸು ಮಾಡಿ ಕೇಳಮ್ಮ ನೀನು ಅಂತ ಶಾಂತಿಯವ್ರು ಹೇಳ್ತಾರೆ. ರೋಹಿಣಿಯವರು, ಹೇಗೆ ಕೇಳಲಿ ಅತ್ತೆ, ನೀವು ಅಲ್ಲಿ ಬಡ್ಡಿ ದುಡ್ಡು ಕಟ್ಲಿಕ್ಕೆ ಹೋಗುವಾಗ ನನಗಾರು ಕರ್ಕೊಂಡು ಹೋದ್ರಾ ಅಂತ ಹೇಳ್ತಾರೆ.
ಈ ಥರ ಆಗುತ್ತೆ ಅಂತ ನನಗೂ ಗೊತ್ತಿರಲಿಲ್ಲಲ್ಲಮ್ಮ. ಈ ನಾ ಮೊದಲೇ ನಾನು ಆ ಕಡೆ ಒಳಗಡೆ ಇದ್ದೆ. ಮೀನಾ ಅವಳು ನೋಡಿ ಬೇಕು ಅಂತಲೇ ಈ ಥರ ಹೇಳಿದ್ದಾಳೆ. ನಾ ಬೇಡ ಬೇಡ, ನೀವು ಹೋಗಿ ಕಣೆ, ನಾ ಬರ್ತೀನಿ ಅಂತ ಅಂದರೂ ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದಾಳೆ.